ಡಿಜೆ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಂತ ಯುವಕನಿಗೆ ಚಾಕು ಇರಿತ ಆಗಿದೆ. ಸಂಬಂಧ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಡಿಜೆಗೆ ಡ್ಯಾನ್ಸ್ ಮಾಡ್ತಿದ್ದಂತ ಯುವಕನಿಗೆ ಚಾಕು ಇರಿತಿದ್ದಾರೆ. ಹುಬ್ಬಳ್ಳಿಯ ಪವರ್ ಹೌಸ್ ಜಿಮ್ ಬಳಿ ಈ ಘಟನೆ ನಡೆದಿದೆ. ಅಶ್ರಫ್ ಆದೋನಿ ಎಂಬಾತನಿಗೆ ಚಾಕು ಇರಿತವಾಗಿದೆ. ಫತೇಶ್ ಶಾವಲಿ ದರ್ಗಾ ಸಂದಲ್ ಹಿನ್ನೆಲೆ ಡಿಜೆಯನ್ನ ಹಾಕಲಾಗಿತ್ತು. ಏಕಾಕಿ ಅಲ್ಲಿ ಒಂದು ಗುಂಪು ಬಂದು ಚಾಕು ಇರಿದು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಅಶ್ರಫ್ರನ್ನ ರವಾನೆಯನ್ನ ಮಾಡಲಾಗಿದೆ. ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ. ಸ್ಥಳಕ್ಕೆ ಕಸಬಾಪೇಟೆ ಪೊಲೀಸರು ಭೇಟಿ ನೀಡಿ ಘಟನೆ ಬಗ್ಗೆ ಪರಿಶೀಲನೆ ಮಾಡಿದ್ದಾರೆ. ಡಿಜೆಗೆ ಡ್ಯಾನ್ಸ್ ಮಾಡ್ತಾ ಇದ್ದಂತ ಯುವಕನಿಗೆ ಚಾಕು ಇರಿತವಾಗಿದೆ. ಡಿಜೆಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಆ ವೇಳೆ ಏಕಾಏಕಿ ಒಂದು ಗುಂಪು ಬಂದಿದೆ. ಈ ಘಟನೆ ಹುಬ್ಬಳ್ಳಿಯ ಪವರ್ ಹೌಸ್ ಜಿಮ್ ಬಳಿ ಆಗಿರುವಂತದ್ದು. ಅಶ್ರಫ್ ಆದೋನಿ ಎಂಬಾತ ಯುವಕನಿಗೆ ಚಾಕು ಇರಿತ ಆಗಿದೆ. ಏಕಾಏಕಿ ಒಂದು ಗುಂಪು ಬಂದು ಆತನಿಗೆ ಚಾಕುವನ್ನ ಹಾಕಿ ಇರಿದು ಎಸ್ಕೇಪ್ ಹಾಕಿದ್ದಾರೆ. ಸದ್ಯ ಗಾಯಾಳುಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಘಟನೆ ಸಂಬಂಧ ಕಸಬಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ತನಿಖೆಯನ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.